Prevention is better than cure ಅಂತ ಹೇಳ್ತಾರೆ. ಟ್ರೀಟ್ಮೆಂಟ್ಗಿಂತ ನಾವು ಅದನ್ನು ಬರದೇ ಇರೋ ಥರ ಮಾಡ್ಕೊಳ್ಳೋದೇ ಬೆಸ್ಟು. ಒಂದು ನೈಂಟಿ ಪರ್ಸೆಂಟ್ ನಮ್ದು ಏನು ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲನೂ ಫೀಡ್ ಸಪ್ಲಿಮೆಂಟಲ್ಲೇ ನಾವು ಅವಾಯ್ಡ್ ಮಾಡಿದ್ದೀವಿ ಅಂದರೆ ಪ್ರಾಬ್ಲಮ್ ಕಡಿಮೆ ಇರುತ್ತೆ. ಈ ಹಸು ರೆಡಿ ಆಗಿದೆ ಅಂದರೆ ನೆಕ್ಸ್ಟ್ ಇನ್ನೊಂದು ಹಸು ರೆಸ್ಟ್ಗೆ ಹೋಗಬೇಕು, ಇನ್ನೊಂದು ಹಸು ಕರು ಆಗಬೇಕು. ಅಟ್ ಎ ಟೈಮ್ ನಾನು ಎಲ್ಲ ಒಂದೇ ಸಲ ಕರು ಆಗ್ಬಿಡ್ತು ಅಂದರೆ ನಂದು ಪ್ರೊಡಕ್ಷನ್ ಬಂದ್ಬಿಟ್ಟು ಡೈಲಿ ಒಂದು ಸಿಕ್ಸ್ ಹಂಡ್ರೆಡ್ ಲೀಟರ್ಸ್ ಹೋಗ್ಬಿಡುತ್ತೆ. ಸೊ ಸಿಕ್ಸ್ ಹಂಡ್ರೆಡ್ ಲೀಟರ್ಸ್ ಹೋಯ್ತಂದರೆ ಎಲ್ಲ ಅಟ್ ಎ ಟೈಮ್ ಕರು ನಿಂತೋಗ್ಬಿಡ್ತು ಅಂದರೆ ನಂದು ಹಂಡ್ರೆಡ್ ಲೀಟರ್ಸು ಆಗಲ್ಲ. ನಮಗೆ ಡೈಲಿ ಒಂದು ಸೆವೆನ್ ತೌಸಂಡ್ ಪೇಮೆಂಟ್ ಆದರೆ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಹೆವಿ ಬಜೆಟ್ ಹಾಕೋದ್ರ ಬದಲು ಅನಿಮಲ್ಸ್ ಮೇಲೆ ಹಾಕಿದ್ರೆ ನಿಮ್ಗೆ ಪ್ರಾಫಿಟಬಲ್ ಸಿಗುತ್ತೆ. ಎರಡು ಟೈಮ್ ಫೀಡ್ ಕೊಡಿ, ಎರಡು ಟೈಮ್ ಮೇವು ಕೊಡಿ, ಹಸುಗೆ ಏನು ಪ್ರಾಬ್ಲಮ್ ಆಗಲ್ಲ. ಹಸು ಮಲಗದಷ್ಟು ಮಿಲ್ಕ್ ಹಾಕ್ದಷ್ಟು ಹಾಲು ಜಾಸ್ತಿ ಆಗುತ್ತೆ ಹೊರತು ಹಸು ಯಾವಾಗ ಎದ್ದು ಮೇವು ತಿಂತಾ ಇದ್ರೆ ಇದಾಗಲ್ಲ ಅಂತ ಹೇಳಿದ್ರು. ನಂಬರ್ ಕೂಗಿದ್ರೆ ಹಸು ಬಂದು ಹಾಲು ಕರೆಯುತ್ತೆ. ಸೊ ಅದಕ್ಕೇನಂದರೆ ನಾವು ಒಂದು ಅದಕ್ಕೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ಇದು ಬಂದು ಒಂದು ಫಾರ್ಟಿವರೆಗೂ ಇದು ಪ್ರೊಡಕ್ಷನ್ ಕೊಟ್ಟಿದೆ ಸರ್. ಇದು ಬಂದು ಥರ್ಡ್ ಲ್ಯಾಕ್ಟೇಷನಲ್ಲಿದೆ. ಇದು ನಾವು ಆಚೆಯಿಂದ ಬೈ ಮಾಡಿದ್ದು.